ನಮಸ್ಕಾರ ಎಲ್ರಿಗೂ. ಇವತ್ತು ಬೆಳಗ್ಗೆ ನಾನು ನನ್ನ ಪಾಪುನ ಹೊರಗಡೆ ಎಲ್ಲರೂ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಬೇಗನೆ ರೆಡಿಯಾಗಿ ಪಾಪುನೂ ರೆಡಿ ಮಾಡಿಕೊಂಡು ಕರ್ಕೊಂಡು ಹೊರಟಿದ್ದೀನಿ. ಅವನಿಗೆ ಸೆಲ್ಫಿ ಕೂಡ ತೆಕ್ಕೊಳ್ಳೋ ಪೇಷನ್ಸ್ ಇಲ್ಲ. ಅಮ್ಮ ಎಲ್ಲಿಗೋ ಟಾಟಾ ಕರ್ಕೊಂಡು ಹೋಗ್ತಿದ್ದಾಳಲ್ಲ ಅಂತ ಎಲ್ಲ ಕಡೆ ನೋಡ್ತಾ ಇದ್ದಾನೆ. ನಾನು ಸೀದಾ ನಮ್ಮೂರಿನ ಬಸ್ ಸ್ಟ್ಯಾಂಡ್ ಕಡೆಗೆ ನಡ್ಕೊಂಡು ಹೋಗಿ ಬಸ್ ಬರೋವರೆಗೂ ಅಲ್ಲೇ ಕಾಯ್ತಾ ಇದ್ದೆ. ನನ್ನ ಪಾಪನೂ ಕೂಡ ನನ್ನ ಜೊತೆ ಸುಮ್ಮನೆ ಕೂತಿದ್ದ. ಇವತ್ತು ಬಸ್ಸು ಬೇಗ ಸಿಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ವಿ. ಆದಷ್ಟು ಬೇಗ ಗೌರ್ಮೆಂಟ್ ಬಸ್ಸೇ ಸಿಕ್ತು. ಬಸ್ ಜೊತೆಗೆ ಸೀಟ್ಗಳು ಖಾಲಿ ಇತ್ತು. ನನ್ನ ಪಾಪುಗೆ ಇದು ಹೊಸ ಅನುಭವ. ಮೊದಲನೇ ಸಲ ನನ್ನ ಪಾಪುನ ಬಸ್ನಲ್ಲಿ ಕರ್ಕೊಂಬಂದಿದ್ದು. ನಾನು ಆ್ಯಕ್ಚುಲಿ ಟೌನಿಗೆ ಬಂದಿದ್ದು ನನ್ನ ಫ್ರೆಂಡ್ನ ಮೀಟ್ ಮಾಡೋದಕ್ಕೆ. ಇವತ್ತು ನಾನು, ನನ್ನ ಫ್ರೆಂಡು, ನನ್ನ ಪಾಪು ಒಟ್ಟಿಗೆ ಟೌನಲ್ಲಿ ತಿಂಡಿ ಮಾಡೋಣ ಅಂದ್ಬಿಟ್ಟು ಟೌನಲ್ಲಿರೋ ಫೇಮಸ್ ಹೋಟ್ಲಲ್ಲಿ ಫೇಮಸ್ ಮಸಾಲೆ ದೋಸೆನ ಆರ್ಡರ್ ಮಾಡಿ ತಗೊಂಡು ತಿಂದು ಅಲ್ಲಿಂದ ಆಚೆ ಬಂದ್ವಿ. ಅಲ್ಲಿಂದ ಆಚೆ ಬಂದರೆ ಟೌನಲ್ಲಿ ಒಂದು ಸೇಲ್ ಹಾಕಿದರು. ನಾನು ಕೂಡ ಟೌನಿಗೆ ಬಂದು ತುಂಬ ದಿನ ಆಗಿತ್ತು. ಹಾಗಾಗಿ ನಾನು, ನನ್ನ ಫ್ರೆಂಡು, ನನ್ನ ಪಾಪು ಸೇಲ್ಗೆ ಹೋದ್ವಿ. ಸೇಲ್ನಲ್ಲಿ ಪಾಪುಗೆ ಏನೇನು ಬೇಕೋ ಅದನ್ನ ಮಾತ್ರ ತೊಗೊಂಡ್ವಿ. ಯಾಕಂದರೆ ನನ್ನ ಆಲ್ಮೋಸ್ಟ್ ಶಾಪಿಂಗ್ ಪರ್ಚೇಸಿಂಗ್ ಎಲ್ಲ ಆನ್ಲೈನಲ್ಲೇ ಆಗಿರುತ್ತೆ. ಈಗ ನಾವು ಸೀದಾ ಡಿಮಾರ್ಟ್ ಕಡೆ ಬಂದ್ವಿ. ಡಿಮಾರ್ಟಲ್ಲಿ ಕೂಡ ಏನೇನು ಗ್ರಾಸರೀಸ್ ಬೇಕೋ ಎಲ್ಲ ತೊಗೊಂಡ್ವಿ. ನಾವು ಶಾಪಿಂಗ್ ಮಾಡೋದನ್ನ ನೋಡಿ ನನ್ನ ಮಗ ಕೂಡ ಏನೇನೋ ಬೇಕು ಅಂತ ಅವನು ಕೂಡ ಕೆಲವು ವಸ್ತುಗಳನ್ನ ತೊಗೊತಾ ಇದ್ದ. ಹೀಗೆ ಏನೇನು ಬೇಕೋ ಎಲ್ಲದನ್ನೂ ತೊಗೊಂಡು ಈಗ ಬಿಲ್ ಮಾಡಿಸೋದಕ್ಕೆ ಹೊರಟ್ವಿ. ಬಿಲ್ಲಿಂಗ್ ಕೂಡ ಬೇಗನೆ ಆಯಿತು. ಅಲ್ಲಿಂದ ಹೊರಡೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಅದಾದಮೇಲೆ ನನ್ನ ಪಾಪುಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಫಸ್ಟು ಜ್ಯೂಸ್ ಕುಡ್ಸೋಣ ಅಂತ ಜ್ಯೂಸ್ ಆರ್ಡ್ರ್ ಮಾಡಿದೆ, ಅವ್ನು ಕುಡಿಲಿಲ್ಲ. ಹಾಗಾಗಿ ಐಸ್ ಕ್ರೀಮ್ನ ಅವನಿಗೆ ಕೊಡಿಸಿ ನಾನು ನನ್ನ ಫ್ರೆಂಡು ಜ್ಯೂಸ್ ತೊಗೊಂಡ್ವಿ. ನಾನು ಬಟರ್ ಫ್ರೂಟ್ ಜ್ಯೂಸ್ ಕುಡಿಯೋಣ ಅಂತ ಅದನ್ನ ಆರ್ಡರ್ ಕೊಟ್ಟರೆ ನನ್ನ ಫ್ರೆಂಡು ಪೈನಾಪಲ್ ಜ್ಯೂಸನ್ನ ಆರ್ಡರ್ ಮಾಡಿದ್ಲು. ನನ್ನ ಪಾಪುಗೆ ಇದು ಎರಡೂ ಇಷ್ಟ ಆಗಲಿಲ್ಲ. ಹಾಗಾಗಿ ಅವನಿಗೆ ಒಂದು ಪುಟಾಣಿ ಐಸ್ ಕ್ರೀಮ್ ಕೊಡಿಸ್ಕೊಂಡು ತುಂಬ ದಿನ ಆದಮೇಲೆ ಫ್ರೆಂಡ್ನ ಮೀಟ್ ಮಾಡಿದೆ. ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಿರಲಿಲ್ಲ. ನನ್ನ ಪಾಪು ಜೊತೆ ಅವಳ ಜೊತೆ ಇಬ್ಬರ ಜೊತೆಗೂ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದೆ. ಆಮೇಲೆ ನನ್ನ ಫ್ರೆಂಡ್ಗೆ ಬಾಯ್ ಹೇಳಿ ನಾನು ಕೂಡ ಬಸ್ ಹತ್ತಿದೆ. ಪಾಪುಗೆ ನಿದ್ದೆ ಬರೋ ಮೂಮೆಂಟ್ ಆ್ಯಸ್ ಯೂಶುವಲ್ ಬಸ್ ಹತ್ತಿ ಐದೇ ನಿಮಿಷಕ್ಕೆ ಅವನು ಪಾಪ ಓಡಾಡಿ ಶಾಪಿಂಗ್ ಮಾಡಿ ಫುಲ್ಲು ಸುಸ್ತಾಗಿ ಮಲ್ಕೊಂಬಿಟ್ಟ. ಇದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ಎರಡು ಅವರ್ ಪಾಪು ಮಲಗಿ ಎದ್ದ. ಸೇಲ್ನಲ್ಲಿ ಇವತ್ತು ನಾವು ಅವನಿಗೆ ಅಂತ ಒಂದು ಪುಟಾಣಿ ಚೇರ್ನ ಪರ್ಚೇಸ್ ಮಾಡಿದ್ವಿ. ಹಾಗೆ ಅವನು ಇಷ್ಟಪಟ್ಟಿದ್ದ ಬಾಟಲ್ ಕೂಡ ಪರ್ಚೇಸ್ ಮಾಡಿದ್ವಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಾನು ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.